ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ತಮ್ಮ ಹೆಸರು?
ನಮ್ಮ ಹೆಸರು ರಾಜಶಂಕರ್ ಅಂತ.
ರಾಜಶೇಖರ್ ಅಂತ. ಅಣ್ಣ ನಿಮ್ಮ ತಂದೆಯ ಹೆಸರು?
ಬಸಪ್ಪ.
ಬಸಪ್ಪ ಅಂತ. ಎಲ್ಲೋದ್ರು ಇರ್ಬೋದ?
ಬಾ.
ಎಲ್ಲ ಹೋಗಿದ್ದಾರಾ?
ಅಣ್ಣ.
ಅಣ್ಣ ಇದು ಹೋರಿ ಎಲ್ಲಿಂದ ತಂದಿತ್ತು?
ಅಣ್ಣ ಇದು ನಮ್ಮ ಬೆಟ್ಟ ಹುಟ್ಟಿದ್ದಣ್ಣ, ಬೆಟ್ಟಮುಳ್ಳಲ್ಲಿ ಅಂದ್ಬಿಟ್ಟು ನಮ್ಮ ಬೆಟ್ಟ ಹುಟ್ಟಿದ್ದಣ್ಣ.
ನಿಮ್ಮ ಬೆಟ್ಟದಲ್ಲೇ ಹುಟ್ಟಿತ್ತು?
ಹ್ಞೂ ಅಣ್ಣ, ನಮ್ಮೂರಿಗೇನೆ ಹುಟ್ಟಿದ್ದು.
ನಿಮ್ಮೂರಿಗೇನೆ.
ಹ್ಞೂ ಅಣ್ಣ, ಎಳವಳ್ಳಿ ದಾಸಪ್ಪ ತೆಗೆದಿದ್ದಣ್ಣ, DADA ಅಂದ್ಬಿಟ್ಟು ರೀ.
ಅಣ್ಣ ಬೆಡ್ ಲೈನ್ ಯಾವ್ದಣ್ಣ? ಹಾಂ ಹಾಂ, DADA ಅಂತ.
ಹ್ಞೂ ಅಣ್ಣ.
ಓಕೆ ಓಕೆ ಆಯಿತು. ಅಣ್ಣ ಇದು ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ ನೀವು ಎರಡೆರಡು ಕರು?
ಅಣ್ಣ ಎರಡಲ್ಲಿ ಕಲ ಅಂದರೆ ಅದು ಒಳ್ಳೇದಣ್ಣ. ಎರಡೇ ನಾಮ, ಕತ್ತು ಪತ್ತು ಶುದ್ಧವಾಗೈತೆ, ಚಿಕ್ಕ ಮಕ, ಉದ್ದಪ್ಪನಾಗೈತಣ್ಣ, ಅದಕ್ಕೆ ಹಿಡ್ಕೊಂಡವಣ.
ಹಾಂ. ಹ್ಞೂ. Okay okay.
ನಮ್ಮವ್ರಿಗೆ ಹುಟ್ಟಿದ್ದ ಅಂದ್ಬಿಟ್ಟು ಹಿಡ್ಕೊಂಡವಣ. ಏಯ್ ಬಾ.
ಹ್ಞೂ ಹ್ಞೂ ಹ್ಞೂ. ಅಣ್ಣ ಇದು ಯಾವ ತಾಲೂಕು ಯಾವ ಜಿಲ್ಲೆ ಬರ್ತದೆ?
ಅಣ್ಣ ಕೃಷ್ಣಗಿರಿ ಡಿಸ್ಟಿಕ್ಕು, ಪೋಸ್ಟು ಬೆಟ್ಟಮುಗ್ಲಲ್ಲ.
ಅಣ್ಣ ಇವಾಗ ಯಾರಾದ್ರು ಹೊರಗಡೆಯಿಂದ ಕರು ತೆಗಿಯಕ್ಕೆ ಬಂದರೆ ನೀವು ತಗೊಡ್ತೀರಾ?
ಹ್ಞೂ ಕೊಡ್ತೀವಣ್ಣ.
ಅಣ್ಣ ನಿಮ್ಮ
ಇವಾಗ ಬಿದ್ದದಣ್ಣ ಒಂದು ಹೊಲಕ್ಕೆ ಒಂದು 3 ದನಕ್ಕೆ ಬಿಟ್ಟಿದ್ದೀವಣ್ಣ, ಇವತ್ತ ಬಿಟ್ಟಿದ್ದೀವಣ್ಣ.
ಹಾಂ, ಇವತ್ತೇ ಬಿಟ್ಟಿದ್ದೀರಾ?
ಹ್ಞೂ
ಅಣ್ಣ ಇದೇನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ, ಇದು 1,25,000 ಅಣ್ಣ. ಇದು
1.25. ನಿಮ್ಗೆ ಆಗಿರೋ ಅಥವಾ ಹೇಳ್ತಾರದ ಇವಾಗ ಅಣ್ಣ?
ನಮ್ಗಾಗಿರೋದಣ್ಣ. ಅಣ್ಣ ಇವಾಗ ಬಂದು ನೋಡ್ಬೇಕಣ್ಣ, ನಾವು ಯಾವಾಗ ಹೇಳಲ್ಲ ಅಣ್ಣ ಅವ್ರಿಗೆ ಇವ್ರಿಗೇನು.
Okay okay.
ಅಣ್ಣ ನೀವು ಅಷ್ಟು ದೂರ ಬಂದಿದ್ದೀರಿ, ಬಂದು ಯಾವುದೋ ವೀಡಿಯೋ ಮಾಡಿ ಹಾಕ್ತಿದ್ದೀರಿ, ಎಲ್ಲರಿಗೂ ಗೊತ್ತಾಯ್ತದೆ. ನಿಮ್ಮಿಂದ ಎಲ್ಲರಿಗೂ ಒಳ್ಳೇದಾಯ್ತದೆ. ಎಲ್ಲ ಊರುಗಳು ನೋಡ್ತಾರೆ ಯೂಟ್ಯೂಬಲ್ಲಿ ಎಲ್ಲ, ಇವ್ರು ಅಂತ ಗೊತ್ತಣ್ಣ. ಸ್ವಲ್ಪ ಜನಗಳಿಗೆಲ್ಲ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತೈತೆ.
ಅಣ್ಣ ಇವಾಗ ಕರ್ನಾಟಕದಿಂದ ತಮಿಳ್ನಾಡಿಗೆ ಹೋರಿ ತಗೋತೀರಲ್ಲ, ಇವಾಗ ಅಲ್ಲಿ ಕರ್ನಾಟಕಕ್ಕೂ ಮತ್ತು ಇಲ್ಲಿಗೂ ಯಾವ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಹ್ಞೂ ಅಣ್ಣ, ಅವರೇ ಎಲ್ಲ ಮೇಂಟೈನ್ ಮಾಡ್ತಾರಣ್ಣ. ಹಾಲು ಪಾಲು ನಾವು ಹಾಲು ಏನೂ ಉಯ್ಯಲ್ಲ. ನಾವು ಒನ್ಲಿ ಇದು ಇವಾಗ ಇವಾಗ ಆಗ್ತಾ ಇರೋದು ರಾಗಿ ಹುಲ್ಲು, ಒಟ್ಟು ಬುಸ, ಹುಳ್ಳಿಕಾಳು ಸ್ವಲ್ಪ ಕೊಡ್ತಿದ್ದೀವಿ ಅಷ್ಟೇ ಅಣ್ಣ.
ಅಷ್ಟೇ?
ಅಷ್ಟೇ ಅಣ್ಣ.
ಓಕೆ ಓಕೆ. ನೀವು ಯಾವ ಜಾತ್ರೆ ಗೀತ್ರೆ ಏನು ಮಾಡಲ್ಲ?
ಇಲ್ಲ ಅಣ್ಣ, ಜಾತ್ರೆಗೆಲ್ಲ ಎಲ್ಗೂ ಹೋಗಲ್ಲ ಅಣ್ಣ.
ಓಕೆ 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 ಆಯ್ತಣ್ಣ. ಇವಾಗ ನಿಮ್ಮ ಕಡೆಗೆ ಯಾವ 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 ಕಡೆಯಿಂದ ಹಸುಗಳು ಜಾಸ್ತಿ ಬರ್ತದೆ?
ಅಣ್ಣ ನಮ್ಮ ಬೆಟ್ಟಗೆ ಜಾಸ್ತಿ ಐತೆ ಅಣ್ಣ. ದನ ಫುಲ್ಲ ಬರ್ತಾವಣ್ಣ, ಡೈಲಿ ಬರ್ತವೆ. 2-3 ಒಂದೊಂದು ದಿವ್ಸಕ್ಕೆಲ್ಲ ಡೈಲಿ ಬರ್ತಾವಣ್ಣ.